ರೆಕ್ರೂಟ್ಮೆಂಟಿಗೆ ನಾವು ಕರೆದಾಗ, ಉದಾಹರಣೆಗೆ Mangaluru ಇನಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ Mangaluru ಇನಲ್ಲಿ ಡಿಸ್ಟ್ರಿಕ್ಟ್ನಲ್ಲಿ ರೆಕ್ರೂಟ್ ಮಾಡ್ತಾರೆ, ಪೊಲೀಸ್ ಕಾನ್ಸ್ಟೇಬಲ್ಸ್ ರೆಕ್ರೂಟ್ ಮಾಡ್ತಾರೆ. 90% ಎಲ್ಲ ಬಿಜಾಪುರದಿಂದ, ರಾಯಚೂರಿಂದ, ಗುಲ್ಬರ್ಗದಿಂದ ಅಪ್ಲಿಕೇಶನ್ ಹಾಕ್ತಾರೆ, ಅವರೇ ಸೆಲೆಕ್ಟ್ ಆಗ್ತಾರೆ. Mangaluru ಇನ ದಕ್ಷಿಣ ಕನ್ನಡ ಜಿಲ್ಲೆಯವರು ಸ್ಥಳೀಕರು 10% ಆಗೋದಿಲ್ಲ. ಅವರು 7 ವರ್ಷ ನಾವು ಇಲ್ಲಿ ನಾವು ಮಾಡಿದ್ದೀವಿ ನಿಯಮದಲ್ಲಿ. ಆ 7 ವರ್ಷ ಆದಮೇಲೆ ಅಷ್ಟು ಜನ ಆ ಭಾಗಕ್ಕೆ ಹೋಗೋದಕ್ಕೆ ಸ್ವಾಭಾವಿಕವಾಗಿ ಅವ್ರ ಊರ ಕಡೆ ಹೋಗಿ ಕೆಲಸ ಮಾಡಬೇಕು ಅಂತೇಳಿ ಅವರೆಲ್ಲ ಅಲ್ಲಿ ಕೇಳ್ತಾರೆ. ಒಂದು ವೇಳೆ ನಾವು ಅದನ್ನು ಕನ್ಸಿಡರ್ ಮಾಡಿದ್ದೇ ಆದರೆ ನಮಗೆ Mangaluru ಇನಲ್ಲಿ ಯಾವ ಪೊಲೀಸ್ನವರು ಇರೋದೇ ಇಲ್ಲ, ಪೊಲೀಸ್ ಠಾಣೆಗಳೇ ಸಂಪೂರ್ಣ ಖಾಲಿ ಆಗುತ್ತೆ. ಈಗ ಇಲ್ಲಿ ಕೂಡ ಇದು ಹೆಡ್ ಕಾನ್ಸ್ಟೇಬಲಿಗೆ ಮಾತ್ರ ತಾವು ಹೇಳ್ತಾ ಇದ್ದೀರಿ. ನನಗೆ ಇಕ್ಕಟ್ಟಿನ ಪರಿಸ್ಥಿತಿ ಏನಿದೆ ಅಂದರೆ, ಫೈರ್ಮೆನ್ ಮನೆ ಸಭಾಪತಿಗಳು ಎಲ್ಲ ಆ ಭಾಗದಲ್ಲಿದ್ದಾರೆ. ಅಲ್ಲಿಂದ ಬಂದವರೇ ಎಲ್ಲ ಬೆಂಗಳೂರಿನಲ್ಲಿ ಈಗ ರೆಕ್ರೂಟ್ಮೆಂಟ್ ಆಗಿ ಬೆಂಗಳೂರಿನಲ್ಲೇ ಕೆಲಸ ಮಾಡ್ತಿದ್ದಾರೆ ಫೈರ್ಮೆನ್, ಫೈರ್ ಡಿಪಾರ್ಟ್ಮೆಂಟಲ್ಲಿ. ಅವರಿಗೆಲ್ಲ ಎಲಿಜಿಬಿಲಿಟಿ ಬಂದುಬಿಟ್ಟಿದೆ, 7 ವರ್ಷ ಆಗೋಯ್ತು. ನನಗೆ ಒಂದು ಕನಿಷ್ಠ ಅಂದರೆ ಒಂದು 300-400 ಅರ್ಜಿ ಬಂದಿದೆ ಮೊನ್ನೆ ಸಭಾಪತಿ. ನಾವು ಬೆಂಗಳೂರಿನಲ್ಲಿ ತೆಗೆದುಬಿಟ್ರೆ ಅವ್ರನ್ನೆಲ್ಲ ಪರ್ಮಿಷನ್ ಕೊಟ್ಟು ಕಳಿಸಿದ್ರೆ ಇಲ್ಲಿ ಯಾವ ಫೈರ್ ಆದರೂ ಯಾರೂ ಇರೋದಿಲ್ಲ ಅಂಥ ಪರಿಸ್ಥಿತಿ ನಮಗೆ ಬಂದಿದೆ. ಅದರಿಂದ ನಿಜ ತಾವು ಹೇಳಿದಾಗೆ ಸರ್ವಿಸ್ಮನ್ಗಳೇನಿದ್ದಾರೆ, ಎಕ್ಸ್ ಸರ್ವಿಸ್ಮನ್ಗಳು, ಅವರು ಸೇರುವಾಗಲೇ ಅಲ್ಲಾಗಲೇ ಆರ್ಮಿಯಲ್ಲಿ ಅಥವಾ ಮಿಲಿಟ್ರಿಯಲ್ಲಿ 16 ವರ್ಷ ಏನೋ ಮಾಡಿ ಕೆಲಸ ಮಾಡಿ ಇಲ್ಲಿ ಬಂದಿರ್ತಾರೆ, ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡು ಇಲ್ಲಿ ಬಂದು ಸೇರ್ಕೊಂಡಿರ್ತಾರೆ. ಅಂಥವ್ರಿಗೆ ಏನಾದರೂ ಸ್ಪೆಷಲ್ ಪ್ರಾವಿಷನ್ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಯಾಕೆಂದರೆ ನಮಗೆ ಈ ನೇಮಕಾತಿ ನಿಯಮಗಳನ್ನು ಬದಲಾಯಿಸಬೇಕಾಗ್ತದೆ, ಅದನ್ನು ಪ್ರಾವಿಷನ್ ಮಾಡ್ಕೊಳ್ಳೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಮನಸ್ಸು ಯಾವ ಥರ ಮಾನವೀಯ ನೆಲೆಯನ್ನು ಡಿಫೈನ್ ಮಾಡೋದು ಅಂದರೆ ಅದಕ್ಕೆ ಅದನ್ನು ಕನ್ಸಿಡರ್ ಮಾಡ್ತೀನಿ. ನಂದೇನು ತಕರಾರಿಲ್ಲ, ಆಯಿತು. ಅದೇ ನಾನು ಈಗ ಅದೇ ಮಾಡ್ತಾ ಇದ್ದೀವಲ್ಲ, ಸೀನಿಯಾರಿಟಿ ಮೇಲೆ ಮಾಡ್ತಾ ಇದ್ದೀವಿ. ಆಮೇಲೆ ಅದಕ್ಕೂ ಕ್ಯಾಪ್ ಹಾಕಿದ್ದಾರೆ, 16% ಮಾತ್ರ ನೀವು ಮಾಡಬೇಕು, ಮುಂದಕ್ಕೆ ಹೆಚ್ಚು ಪರ್ಸೆಂಟೇಜ್ ಮಾಡಬಾರ್ದು ಅಂತಲೂ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.